ಅದಕ್ಕೇನೆ.
ಹ್ಞೂ, ಹೌದು, ಅವ್ರ ಜಿಲ್ಲಾಧ್ಯಕ್ಷರು.
ನಾನ್ ಬಿಜೆಪಿ ಲೇಡ್ರಿ ಸರ್, ಜಿಲ್ಲಾಧ್ಯಕ್ಷರೇ, ಒಪ್ಕೋತೀನಿ ಸರ್. ನಿಮ್ಮ ಆಶೀರ್ವಾದದಿಂದಲೇ ಆಗಿದ್ದು ಸರ್. ಆಕ್ಚುಲಿ ನನಗೆ
ಓ ಹೇಳ, ಮತ್ತೆ ಅವ್ರ ಆಶೀರ್ವಾದ ಹೆಂಗೆ
ನೀವು ಎಷ್ಟೋ ಸಲ ಹೇಳಿದ್ದೀರಾ, ನೀನು ಅಸೆಂಬ್ಲಿಲಿ ಮಾತಾಡ್ತೀಯ, ಮುಂದೆ ರಿಸರ್ವೇಶನ್ ಬರುತ್ತೆ ಅಂತ. ನಿಜ ನಾನು ಆಶೀರ್ವಾದ ಅನ್ಕೊಂಡಿದ್ದೀನಿ, ನಾನು ಯಾವ್ದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿಲ್ಲ.
ಈಗ ಕೇಳಪ್ಪ ಇಲ್ಲಿ.
ಆಸೆ ಹುಟ್ಟಿಸಿದ್ದಾರೆ.
ಏ, ಕೇಳಿಲ್ಲಿ, ರಾಜಕೀಯವಾಗಿ ಫ್ರೆಂಡ್ಶಿಪ್ಪಲ್ಲಿ
ಹೇಳ್ತೀನಿ, ಒಂದ್ ನಿಮಿಷ ಇರು.
ಆ ಮೈಕ್ ಒಂದ್ ಎರಡು ಹೆಚ್ಚಿಗೆ ಮಾಡ್ರಿ ಅಂದ್ರೆ ಮಾಡಲ್ಲ ಸಾಹೇಬ್ರು.
ಒಂದಿಬ್ರು ಬಿಜೆಪಿ ಅವರಿಗೆ ನಾನೇ ಟಿಕೆಟ್ ಕೊಡ್ಸಿದ್ದೆ. ಅದಂಗೆ ನಿನಗೂ ಕೊಡೋಂಥ ಪ್ರಶ್ನೆ ಬರೋದಿಲ್ಲ.
ಸಪೋರ್ಟ್ ಮಾಡ್ತೀರಾ ಅಂತ ಗೊತ್ತು, ಅದರಿಂದ ಹೇಳ್ತೀನಿ ಸರ್. ಮೇಡಮ್, ಕಾರಂಜಿಯಿಂದ ಯಾವುದೇ ಕಾರಣಕ್ಕೂ ತೊಂದರೆ ಆಗ್ತಿಲ್ಲ ನಮ್ಗೆ. ವೈಡ್ ಆಗೋದಕ್ಕೆ ಆ ಕಡೆ ಈ ಕಡೆ ಸ್ಪೇಸ್ ಇದೆ. ಹಾಗೆ ಲಕ್ಷ್ಮೀಕಾಂತಣ್ಣ, ನೀವು ಕೇಳಿದ್ರಿ ಸಮುದಾಯಗಳ ಮಧ್ಯೆ ಗೊಂದಲ ಆಗುತ್ತೆ ಅಂತ. ಹಿಂದೂ ಮಹಾಗಣಪತಿ ಹೋದ್ರೆ ನೀಟಾಗಿ ಕಾರಂಜಿ ಸುತ್ಕೊಂಡ್ ಬರ್ತಿದೀವಿ, ಎಲ್ಲೂ ಕ್ಲಾಶಸ್ ಆಗ್ತಿಲ್ಲ ನಮ್ಗೆ. ಅಲ್ಲಿನ ಸಮುದಾಯದವರು, ನಮ್ಮ ಮುಸ್ಲಿಂ ಬಾಂಧವರು ನಮ್ಗೆ ಯಾವುದೇ ತೊಂದರೆ ಕೊಡ್ತಿಲ್ಲ. ಈದ್ ಮಿಲಾದಲ್ಲಿ ಅವ್ರು ಒಗ್ಗಟ್ಟಿಂದ ಹೋಗ್ಬೇಕಾದ್ರೆ ನಾವು ಹಿಂದೂ ಬಾಂಧವರು ಕೂಡ ಆ ಕಡೆ ಈ ಕಡೆ ಜಾಗ ಕೊಟ್ಟು ಅವ್ರಿಗೆ ಆರಾಮಾಗಿ ಹೋಗಕ್ಕೆ ನಾವು ಸ್ಪೇಸ್ ಮಾಡ್ಕೊಡ್ತೀವಿ. ನಾವು ಅವರು ಚೆನ್ನಾಗೇ ಇದ್ದೀವಿ. ಅಲ್ಲೂ ಕ್ಲಾಶಸ್ ಆಗ್ತಿಲ್ಲ, ಇಲ್ಲೂ ಕ್ಲಾಶಸ್ ಆಗ್ತಿಲ್ಲ. ಕಾರಂಜಿನ ಸ್ಕೂಲ್ ಬಿಡೋ ಟೈಮಲ್ಲಿ ನಾವು ಹಾರ್ನ್ ಮಾಡಿದ್ರೆ ಎಷ್ಟೋ ಜನ ಖುಷಿ ಪಡ್ಕೊಂಡು ಮಕ್ಕಳು ಖುಷಿಯಿಂದ ನೋಡೋಗ್ತಾರೆ, ಆಯ್ತಾ? ಅದರಿಂದ ಆನಂದ ಸಿಗ್ತಾ ಇದೆ ಎಲ್ಲ ಆ ಟೈಮಲ್ಲಿ.
ಸುಮಕ್ಕ, ಒಂದು ನಾನು ನನ್ನ ಸಮಸ್ಯೆ ಏನ್ ಗೊತ್ತಲ್ಲಿ, ಕಾರಂಜಿ ನೋಡಕ್ ನಿಂತ್ಕೊಂಡಾಗ ಅಪಘಾತಗಳಾಗ್ತವೆ. ಒಂದು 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 ನಾನು ಹೇಳಕ್ ಪೂರ್ತಿ ಕೇಳು, ನಾನು ಹೇಳಕ್ ಪೂರ್ತಿ ಕೇಳು, ನಾನು ಹೇಳಕ್ ಪೂರ್ತಿ ಕೇಳು.
ಕಾರಂಜಿ ನೋಡಕ್ ಯಾರು ನಿಲ್ಲಲ್ಲ, ನಿಲ್ಲಲ್ಲ.
ಅಲ್ಲಲ್ಲ, ಒಂದ್ ನಿಮಿಷ.
3 ವರ್ಷ ಒಂದಾಗಿ ಮತ್ತೆ ಅದಂಗ್ರೆ ಆಗುತ್ತೆ.
ಅದೇ ಕೇಳತ್ತಕ್ಕ ಕೇಳಪ್ಪ ಇಲ್ಲಿ ಅಂಜಿನಪ್ಪ, ಕೇಳ್ರಿ.
ಈಗ ಜಾತಿ ಮಧ್ಯೆ ಆಗುತ್ತೆ ಅಂತ ಹೇಳ್ತೀರಿ, ಜಾತಿ ಮಧ್ಯೆ ಹೆಂಗಾಗುತ್ತೆ? 3 ವರ್ಷದ ಆದ್ಮೇಲೆ ಹೀಗಾಗುತ್ತಾ?
ಅದು ನನ್ನ ವಾರ್ಡು, ನನಗೆ ಗೊತ್ತಲ್ಲಿ ಪರಿಸ್ಥಿತಿ.
ಸೇರ್ತದೆ, ಅಬ್ದುಲ್ದು ಸೇರುತ್ತೆ, ನಿಮ್ಮೊಬ್ಬರದೇ ಅಂತಲ್ಲ.
ನನ್ನ ವಾರ್ಡು ಕೇಳಿಲ್ಲ. ಇಲ್ಲಿ ಏನಾಯ್ತು ಗೊತ್ತಾ? ನೀವು ಕಾರಂಜಿ ಮಾಡಿ, ಒಂದ್ ನಿಮಿಷ, ಸರ್ಕಲ್ ಐಮಾಸ್ ಲೈಟ್ ಇತ್ತು, ಇತ್ತಲ್ಲಪ್ಪ? ಇಡೀ ಸರ್ಕಲ್ ಬೆಳಕು ಬೀಳೋದು. ಏನ್ ಮಾಡಿದ್ರಿ? ತೆಗೆದು ಸ್ಮಶಾನಕ್ಕೆ ಇಕ್ಕಿದ್ರಿ. ಈ ಎಲ್ಲ ಸರ್ಕಲ್ ಎಲ್ಲ ಕತ್ಲು. ಅವ್ರು ಐಮಾಸ್ ಎಲ್ಲಿ
ಯಾರು ಇಟ್ಟದ್ದು? ಯಾರು ಇಟ್ಟದ್ದು? ನಾವ್ ಯಾರು ಗೆದ್ದಿಲ್ಲ, ಅವಾಗ ಇಟ್ಟದ್ದು ನೀವು ಗೆದ್ದೇ ಇಲ್ಲ.
ಅಲ್ಲಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ. ಅಲ್ಲಪ್ಪ, ಅಲ್ಲಿ ಐಮಾಸ್ ಲೈಟ್ ಇತ್ತು ದೊಡ್ಡದು ಕಾರಂಜಿ ಐತಲ್ಲ, ಅಲ್ಲಿ ಐಮಾಸ್ ಲೈಟ್ ಇತ್ತು.
ನೈಟು ನೀವು ಇಷ್ಟೆಲ್ಲ ಹೇಳ್ತಾ ಇದ್ರಲ್ಲ,
ಅದನ್ನೇ ಮಾಡಿದ್ರು, ಆ ಕಡೆ ಕಾಂಪೌಂಡ್ ಶಿಫ್ಟ್ ಮಾಡಿದ್ರು.
ಈಗ ಸಾಹೇಬ್ರು ಏನಂದ್ರು ಗೊತ್ತೇನಪ್ಪ?
ಒಂದ್ ನಿಮಿಷ, ಒಂದ್ ನಿಮಿಷ.
ಅಲ್ಲ, ಸಾಹೇಬ್ರು ಏನಂದ್ರು ಗೊತ್ತಾ? ಈಗ ಅಕ್ಕ ಅಕ್ಕ ಒಂದ್ ನಿಮಿಷ. ಈಗ ಸಾಹೇಬ್ರು ಏನಂದ್ರು, ಹಗಲಿ ಇರೋದನ್ನ ಇನ್ನೊಂದ್ ಸ್ವಲ್ಪ ಡೆವಲಪ್ ಮಾಡಿ ಅದಕ್ಕೆ ಇನ್ನ ಹೆಚ್ಚಿಗೆ ಅಮೌಂಟ್ ಹಾಕಿ
ಒಂದ್ ಸೆಕೆಂಡ್.
ಒಂದು ಒಂದು ಅಲ್ಲಲ್ಲ, ಕಾರಂಜಿ ಮಾಡ್ಬೇಕಂದ್ರೆ ಅಲ್ಲಲ್ಲ, ಕಾರಂಜಿ ನನ್ ಕಾರಂಜಿ ಹೊಡೆ ಅಂತ ಹೇಳ್ತಿಲ್ಲ, ಭದ್ರತೆ ಇಲ್ಲ ಕಾರಂಜಿಗೆ.
ಸುಂದರೀಕರಣ ಮಾಡೋಣ, ಪಾರ್ಕ್ ತರ ಮಾಡಿ, ಪಾರ್ಕ್ ತರ ಮಾಡಿ ಅಗಲೀಕರಣ ಮಾಡೋಣ. ಯಾವುದೇ ಕಾರಣಕ್ಕೆ ಕಾರಂಜಿ ಮುಟ್ಟಕ್ ಬಿಡಲ್ಲ. ಕಾಂತು ಕಾಂತು ಕಾಂತು
ಒಂದ್ ನಿಮಿಷ, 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 ಒಂದ್ ನಿಮಿಷ ತಡಿ, ತಡಿ, ನಿಮಿಷ, ಒಂದ್ ನಿಮಿಷ ಇರ್ರಿ,
ಕಾಂತು.
ಭದ್ರತೆ ಕೊಡೋಣ.
ಒಂದ್ ನಿಮಿಷ ಇರ್ರಿ.
ಹಾ,
ಈಗ ನೋಡ್ರಿ, ಪ್ರೆಸೆಂಟ್ ಹೋಗಿ ನೋಡ್ರಿ, ವಾಸನೆ ಬರುತ್ತೆ ಪಕ್ಕದಲ್ಲಿ ನಿಂತ್ಕೊಂಡು. ಒಂದ್ ನಿಮಿಷ, ಆಮೇಲೆ ಒಂದ್ ನಿಮಿಷ, ಒಂದ್ ನಿಮಿಷ ಇರ್ರಿ, ಇರ್ರಿ, ಒಂದ್ ನಿಮಿಷ, ಒಂದ್ ನಿಮಿಷ.
ಅದು ನಿಮಗೆ ಸಂಬಂಧಪಟ್ಟಿದ್ದು ಅದು.
ನಾವು ದಿನ ನೋಡೋರು. ಒಂದ್ ನಿಮಿಷ, ನೀವು ಒಂದ್ ನಿಮಿಷ ಅಲ್ಲ, ಒಂದ್ ನಿಮಿಷ, ನಾವು ದಿನ ನೋಡಿ, ಒಂದ್ ನಿಮಿಷ ತಡೀರಿ.
ಒಂದ್ ನಿಮಿಷ, ಒಂದ್ ನಿಮಿಷ ಅಮ್ಮೆ, ಒಂದ್ ನಿಮಿಷ. ಹಾ,
ಈಗ ಪ್ರೆಸೆಂಟ್ ಹೋಗಿ ನೋಡ್ರಿ, ಸುತ್ತ ಪಾನ್ಪರರು.
ಅದು ಮಾಡ್ಸೋದು ಯಾರು?
ತಡಿ ತಡಿ ನಿಮಿಷ ತಡಿ.
ನಗರಸಭಾ ಸದಸ್ಯರು ನಿಮಗೆ
ದಿನ ಮಾಡ್ತಾರೆ, ದಿನ ಮಾಡ್ತಾರೆ. ಆಮೇಲೆ ರಾತ್ರಿ 12 ಗಂಟೆ ಹೋಗ್ರಿ, ಅದ್ರ ಮೇಲೆ ಕೂತಿರ್ತಾರೆ ಬಿಡಿ ಸೇರ್ಕೊಂಡು.
ಅಂದ್ರೆ ಅಲ್ಲಿ ಪೊಲೀಸ್ ಸೆಕ್ಯೂರಿಟಿ ಇಲ್ಲ.
ಆಮೇಲೆ ದನಗಳು, ನಾಯಿಗಳು ಎಲ್ಲ ಅಲ್ಲೇ ಇರ್ತವೆ. ನಾನು ಉದ್ದೇಶ ಏನಂದ್ರೆ, ಅಲ್ಲಲ್ಲ, ಒಂದ್ ನಿಮಿಷ ತಡಿ. ನನ್ನ ನಾನು ಕಾರಂಜಿ ಬೇಡ ಅಂತ ಹೇಳಿಲ್ಲ. ನಾನು ಕಾರಂಜಿ ಅವತ್ತು ವಿರೋಧ ಮಾಡಿದೆ. ಕಾರಂಜಿ ಪಾರ್ಕಲ್ಲಿ ಇರ್ಲಿ, ಪಾರ್ಕಲ್ಲಿ ಇದ್ರೆ ಪಬ್ಲಿಕ್ ನೋಡ್ತಿದ್ದೆ ಅಂತ ಅಷ್ಟೇ. ನೀವು ಹೈವೇನಾಗ ಮಾಡಿ ಅಂತ ನಾನು ಹೇಳಲ್ಲ. ಹೈವೇನಾಗ ಯಾರು ಕಾರಂಜಿ ನೋಡಲ್ಲ, ಪಾರ್ಕಲ್ಲಿ ಇರ್ಲಿ ಅಂತ ಹೇಳಿದ್ದು ನಾನು. ಮಾಡ್ರಿ, ಅಂಬೇಡ್ಕರ್ ಪಾರ್ಕಲ್ಲಿ ಮಾಡ್ರಿ, ನಾ ಬೇಡ ಅನ್ನಲ್ಲ. ಅದು ಸಾರ್ವಜನಿಕ ತೊಂದ್ರೆ, ಅದಕ್ಕೋಸ್ಕರ ನಾವು ವಿರೋಧ ಮಾಡಿದ್ವಿ.
IB circle clean ಇದೆ. ದರ್ಗಾ ಸರ್ಕಲ್ ಅಲ್ಲೇ ಯಾಕೆ ಆಗ್ತಾ ಇದೆ? ದರ್ಗಾ ಸರ್ಕಲ್ ಅಲ್ಲೇ ಯಾಕೆ ಆಗ್ತಾ ಇದೆ?
ಈಗ.